ಏ ಮೇನ್ ಬೆಸ್ತೇವ್ರು ಈ ಕಡೆ ಹೊರಟಿದ್ದೀರಿ?
ಏನಿಲ್ಲಪ್ಪ ಸತ್ಯವಂತ, ಇಲ್ಲೇ ನಿಮ್ಮ ಮನೆ ಕಡೆ ಹೋಗಿದ್ನಪ್ಪ. ಛ ಛ ಛ ಛ ಏನಂತೇಳಿ ನೀ ಏನಪ್ಪ ಐತೆಯಿಂದ ಬಂದಲ್ಲ?
ಜೊತೆಗೆ ಬಾರ್ಕೆಲ್ಲ ಬೇಕಾಯಿತು, ಅದಕ್ಕೆ ಮನೆ ಕಡೆ ಹೊರಟಿದ್ದೆ.
ಹೌದಾ ಅಂಬ, ಮನ್ಯಾಗಿದ್ದು ಅಂಪ ಜೊತೆಗೆ ಬರ್ಕೊಲ್ಲ.
ಮತ್ತು ಮನೆಗಿರೋದು ಎಲ್ಲಿರ್ತಾವ ಗುಮಾಸ್ತರೇ?
ಹಾಂ ಹಾಂ ಏನಂತ ಹೇಳ್ತೀಯಪ್ಪ, ಅದಕ್ಕೆ ಕೇಳಿದ್ ನಾನು. ಯಾಕಂದ್ರೆ ನಾನು ನಿನ್ನ ಮನೆ ಕಡೆಯಿಂದ ಬಂದು ನೋಡಿ ಈಗ ಅದಕ್ಕೆ ಕೇಳ್ಬೇಕಾತ. ಅಲ್ಲೋ ಸತ್ಯವಂತ, ಅಲ್ಲಿ ಜಮದಗ್ನಿದು ಶಬರಿದು ಮಂಚದ ಆಟ ನೋಡಿದ್ರ ಯಾವ ಕಣ್ಣಿಲ್ಲೇ ಏನು ನೋಡಬಾರ್ದು ಅನ್ಕಂದು ಬಂದ್ ನಾನು ಅದನ್ನ ನೋಡಿದ್ ನೋಡಿ ಅಪ್ಪ.
ಏ ಮಗನ ಗುಮಾಸ್ತ, ನೀನು ಹೇಳ್ತಿರೋದು ಸುಳ್ಳಾದ್ರೆ ಮಗನೇ ಇಲ್ಲೇ ಹೂತು ಉಗಿದು ಉಗ್ಗಿ ಮುಂಡು ಬಿಡುತ್ತೇನೆ.
ಅಲ್ಲೇ ತಮ್ಮ ಹುಗ್ಗಿ ಆಮೇಲೆ ಉಣ್ವಂತ ನೀನು. ನಾನು ಹೇಳಿದ್ರೆ ನನ್ನ ಮ್ಯಾಗ ಹೊಡ್ಯಾಕ ಬರ್ತೀರಿ ಅಲ್ಲಿ ಅಪ್ಪ. ಎಲ್ಲಿ ನಿಯತಿ ಕಾಲ ಇಲ್ಲ ಬಿಡ್ರಿ ಮಾಸ್ತರ, ನೀವು ಹೇಳಿದ್ ಕರೆಕ್ಟ ರೀ. ನಿಯತಿ ಕಾಲಿಲ್ಲ, ಸುಳ್ಳಿಗೆ ಬೆಲೆ ಐತಿ ಈಗ. ಸತ್ಯವಂತ, ನಿನಗಷ್ಟು ಡೌಟ್ ಐತಿ ಅಂದ್ರೆ ಅಪ್ಪ ನಾ ಇಲ್ಲೇ ಬೇಕಾರ ಮರ್ಸಿಗೆ ನಿಂತಿರ್ತೀನಿ, ನೀ ಮನೆಗೆ ಹೋಯ್ ಬಾಯಪ್ಪ ಬೇಕಾರ.
ತಾಯಿ ಮಗನಂತಿರುವ ಇವ್ರ ಮಧ್ಯದಲ್ಲಿ ಏನೋ ವಿಷದ ಬೀಜ ಬೀಜ ಬಿತ್ತಿ ಬಿಟ್ಟನಲ್ಲ ಈ ಗುಮಾಸ್ತ. ಮನೆಗೆ ಹೋಗಿ ನೋಡಿದ್ರಾಯ್ತು. ಬೆಂಕಿ ಇಲ್ಲದೆ ಹೊಗೆ ಆಡಲು ಸಾಧ್ಯವಿಲ್ಲ.
ಹಾ ಅಂತ ಇಂತ ಸತ್ಯವಂತನ ಮನೆ ಬೆಂಕಿ ಹಚ್ಚಿದ್ನೆ. ಇನ್ನು ಶಬರಿ ಸತ್ಯವಂತ ಮನೆ ಬಿಟ್ಟು ಹೊರಗೆ ಹಾಕ್ತಾನೆ ಗೊತ್ತಾತ್ ನನಗೆ. ನಾ ಮಾಡೋದಾರ ಯಾರಿಗೆ ರೀ ಅಪ್ಪ? ನಂದು ಒಂದು ಹೆಣ್ಣು ಕೂಸೈತಿ, ಆ ಹೆಣ್ಣು ಮಗಳಿಗೆ ಸಲ ಅಲ್ರಿ ನಾನು ಮಾಡೋದು. ಏನು ಮಾಡ್ಬೇಕ್ರಿ? ಸುಳ್ಳಿಗೆ ಬೆಲೆ ಐತಿ ಈಗ, ಸತ್ಯಕ್ಕೆ ಬೆಲೆ ಇಲ್ಲ, ಹಂಗಾಗೈತಿ ಈಗ. ಕಾಲ್ಮಾನ ಇರೋದ ಹಂಗೈತ್ರಿ ಅಪ್ಪ. ಏನು ಮಾಡ್ಬೇಕ್ರಿ? ನಾನು ಮಾಡೋದ ನನ್ನ ಮಗಳಿಗೆಲ್ಲ ನೋಡ್ರಿ, ಇಲ್ಲಿ ಕುಂತಾರೆ ಎಲ್ಲ ನನ್ನ ಮಕ್ಕಳವ್ರು. ಯಾರಿಗೆ ಮಾಡಿದ್ರು ಒಂದ, ಆದ್ರೆ ಒಂದಿಲ್ದ ಒಂದಿನ ಗೊತ್ತಾಕೈತಿ ಮಾಸ್ತರ, ಸತ್ಯಕ್ಕೆ ಬೆಲೆ ಐತೆ ಅನ್ನೋದು ಗೊತ್ತಾಕತಿ. ಆದ್ರೆ ನಾನು ಅಲ್ಲಿ ಮಟ್ಟ ಇಲ್ಲೇ ಹೋಗಿ ಬರ್ತೀನಿ ರೀ ಅಪ್ಪ.
ಅತ್ತಿಗೆ, ಅತ್ತಿಗೆಮ್ಮ,
ಇದೇನಪ್ಪ ಮೈದನ, ಏನಿದೆ ನಿನ್ ವೇಷ?
ಅತ್ತಿಗೆ, ಆ ದೇಸಾಯಿ ಗೌಡನಿಗೆ ಕೊಡಬೇಕಾದ ಹಣ ಕೂಡಿಸುವುದಕ್ಕಾಗಿ ಈ ವೇಷ ಅತ್ತಿಗೆ, ಈ ವೇಷ.
ಅಂದ್ರೆ ಇದೇನಪ್ಪ ಹೇಳ್ತಾ ಇದೀಯ? ನೀನೇನಾದ್ರೂ ಕುಲ್ಸಿ ಕೆಲ್ ಕೆಲಸವನ್ನಾದ್ರೂ?
ಹತ್ ಹೌದು ಅತ್ತಿಗೆ, ಕೂಲಿ ಕೆಲಸದ ಜೊತೆ ಜೊತೆಗೆ ಮಂಗಳೂರಿನಿಂದ ಬರುವ ಗೊಬ್ಬರದ ಲಾರಿ ಲೋಡಿನ ಮೂಟೆಯನ್ನು ವಾರದೊಂದಿಗೆ ಹೊತ್ತು ಹೊತ್ತು ಹತ್ತು ಸಾವಿರ ಹಣ ಸಂಪಾದಿಸಿದ್ದೇನೆ ಅತ್ತಿಗೆ, ಹತ್ತು ಸಾವಿರ ಹಣ ಸಂಪಾದಿಸಿದ್ದೇನೆ. ತೆಗೆದುಕೊಳ್ಳಿ ಅತ್ತಿಗೆ, ತೆಗೆದುಕೊಳ್ಳಿ.
ಇದೇನಪ್ಪ ಮೈದುನ, ಒಂದು ವಾರದಲ್ಲಿ ಇಷ್ಟೊಂದು ಹಣವನ್ನು ಹೇಗೆ ಸಂಪಾದನೆ ಮಾಡಿದೆಯಪ್ಪ?
ಅತ್ತಿಗೆ, ನನ್ನ ಜೊತೆ ಕೆಲಸ ಮಾಡುವ ಕೂಲಿ ಕಾರ್ಮಿಕರು ಸರತಿಗೆ ಒಂದೊಂದು ಚೀಲ ಹೊತ್ತರೆ ಈ ನಿನ್ನ ಮೈದುನ ಜಮದಗ್ನಿ ಸರತಿಗೆ ಎರಡೆರಡು ಚೀಲ ಹೊತ್ತು ಇಷ್ಟು ಹಣ ಸಂಪಾದಿಸಿದ್ದೇನೆ ಅತ್ತಿಗೆ, ಇಷ್ಟು ಹಣ ಸಂಪಾದಿಸಿದ್ದೇನೆ.
ಮೈದುನ, ಇಷ್ಟೊಂದು ಶಕ್ತಿ ನಿನಗೆ ಎಲ್ಲಿಂದ ಬಂತಪ್ಪ?
ಅತ್ತಿಗೆ, ಅದೆಲ್ಲ ನಿನ್ನ ಕೈ ತುತ್ತಿನ ಮಹಿಮೆ ಅತ್ತಿಗೆ, ನಿನ್ನ ಕೈ ತುತ್ತಿನ ಮಹಿಮೆ. ಈಗಿನ ಕಾಲದಲ್ಲಿ ಎಲ್ಲ ತಾಯಂದಿರು ಎಮ್ಮೆ ಕಟ್ಟುವುದು ಡೈರಿಗೆ ಹಾಲು ಹಾಕಿ ಮನೆತನ ಸಾಗಿಸುವುದಕ್ಕೆ. ಈ ನನ್ನ ಅತ್ತಿಗೆ ಎಂಬ ಶಬರಿ ತಾಯಿ ಈ ಜಮದಗ್ನಿ ಎಂಬ ದೇಹ ಎಂಬ ಡೇಲಿಗೆ ಹಾಕಿ ಈ ನಿಮ್ಮ ಮೈದುನನ್ನ ಒಂಟಿ ಸಲಗನನ್ನಾಗಿ ಮಾಡಿದ ಧರ್ಮ ದೇವತೆ ಅತ್ತಿಗೆ ನೀನು, ಧರ್ಮ ದೇವತೆ.
ಜಮದಗ್ನಿ, ನಿನ್ನ ಶಕ್ತಿ ಯುಕ್ತಿಯನ್ನು ಎಷ್ಟು ಹೊಗಳಿದ್ರೂ ಕಡಿಮೆನೆ. ಇರ್ಲಿ ನಡೆಯಪ್ಪ, ಈ ದುಡ್ಡನ್ನ ಪೆಟ್ಟಿಗೆಯಲ್ಲಿಟ್ಟು ನಿನಗೆ ಕುಡಿಯೋದಕ್ಕೆ ನೀರು ತರುತ್ತೇನೆ.
ಅತ್ತಿಗೆ, ಕುಡಿಯಲು ನೀರು ಬೇಡ ಅತ್ತಿಗೆ, ಗೊಬ್ಬರದ ಮೂಟೆ ಹೊತ್ತು ಹೊತ್ತು ದುಬ್ಬೆಲ್ಲ ಕೆತ್ತಿ ಹೋಗಿದೆ ಅತ್ತಿಗೆ, ದುಬ್ಬೆಲ್ಲ ಕೆತ್ತಿ ಹೋಗಿದೆ. ಸ್ವಲ್ಪ ಎಣ್ಣೆಯನ್ನು ತೆಗೆದುಕೊಂಡು ಬನ್ನಿ, ದುಬ್ಬಕ್ಕೆ ಹಚ್ಚಿಕೊಳ್ಳುತ್ತೇನೆ ಅತ್ತಿಗೆ, ಹಚ್ಚಿಕೊಳ್ಳುತ್ತೇನೆ.
ಅಯ್ಯೋ ಹುಚ್ಚಪ್ಪ, ನಿನ್ನನ್ನು ಶಾನೆ ಅನ್ಬೇಕು ದಡ್ಡ ಅನ್ಬೇಕು ನನಗೊಂದು ತಿಳಿಯೋದಿಲ್ಲ. ಅಲ್ಲ, ಎಣ್ಣೆ ತಂದು ಕೊಟ್ರೆ ನಿನ್ನ ಕೈಯಾರೆ ನಿನ್ನ ತುಪ್ಪಕ್ಕೆ ನೀನೇ ಹೇಗೆ ಹಚ್ಕೊಳ್ತೀಯಪ್ಪ?
ಹೌದಲ್ಲವೇ, ನನಗೆ ಅರಿವಾಗಲಿಲ್ಲ ಅತ್ತಿಗೆ.
ಅದಕ್ಕೆ ನಿಮ್ಮ ಅಣ್ಣನ ರೂಮ್ನಲ್ಲಿ ನಡಿ, ಅಲ್ಲೇ ಎಣ್ಣೆ ಇಟ್ಟಿದ್ದೀನಿ, ಅಲ್ಲೇ ಹಚ್ತೇನೆ.
ಆಯಿತು ಅತ್ತಿಗೆ ಅಮ್ಮ, ಬನ್ನಿ ಹೋಗೋಣ.
ಬಾ.
ಮನೆಯಲ್ಲಿ ಯಾರೂ ಇಲ್ಲ, ಇದೇ ಒಳ್ಳೆಯ ಸಮಯ. ನನ್ನ ಪ್ರೇಮ ಅರಿಸಿಯಾದ ರೇಣುಕಳನನ್ನು ನನ್ನವಳಾಗಿಸಿಕೊಳ್ಳೋಕೆ ಆ ದೇಸಾಯಿಗೌಡ ಹೇಳಿದಂತೆ ಕೇಳೋದಲೇಸು. ನನ್ನ ಅಣ್ಣ ಹತ್ತು ಸಾವಿರ ಹಮಾಲಿ ಕೆಲಸ ಮಾಡಿ ತಂದ ಆ ಹಣವನ್ನು ತೆಗೆದುಕೊಂಡು ಹೋಗಿ ಆ ದೇಸಾಯಿಗೌಡನ ಕೈಯಲ್ಲಿ ಕೊಡುತ್ತೇನೆ. ಬೇಗ ಹೋಗಿ ಹತ್ತು ಸಾವಿರ ಹಣವನ್ನು ತೆಗೆದುಕೊಂಡು ಬರುತ್ತೇನೆ. ಅಂತೂ ನಮ್ಮ ನನ್ನ ದುಡಿದು ತಂದ ಹತ್ತು ಸಾವಿರ ಹಣವನ್ನು ತೆಗೆದುಕೊಂಡು ಆ ದೇಸಾಯಿಗೌಡನ ಕೈಯಲ್ಲಿ ಕೊಡುತ್ತೇನೆ.
ಜತೆಗೆ ಬಾರಿಕೆಲ್ಲೂ ಬೇಕಾಗಿತ್ತು. ಶಬರಿ ಮನೆ ಕೆಲಸದಲ್ಲಿ ತೊಡಗಿರ್ತಾಳೆ. ಪಾಪ ಅವಳನ್ನೇಕೆ ಕೂಗೋದು, ನಾನೇ ಹೋಗಿ ತಂದ್ರಾಯಿತು. ಇದನ್ನೇನು ನೋಡಿದೆ ನಾನು? ಶಬರಿ,
ಯಾಕ್ರಿ ಯಾಕ್ರಿ ಇಷ್ಟೊಂದು ಜೋರಾಗಿ ಕೂಗ್ತಾ ಇದ್ದೀರಾ?
ಏನಾಗುತ್ತೆ ಹೊಲಸು ಹೆಂಡೆ?
ಅಣ್ಣ, ಯಾಕಣ್ಣ ಅತ್ತಿಗೆಗೆ ಹೊಡೆದೆ?
ಈ ಶಬರಿ ನನ್ನ ಹೆಂಡತಿವೋ ಅಥವಾ ನಿನ್ನ ಹೆಂಡತಿವೋ?
ಅಣ್ಣ, ಇದೇನಣ್ಣ ನಿನ್ನ ಮಾತಿನ ಅರ್ಥ? ಇದೇನಣ್ಣ ನಿನ್ನ ಮಾತು?
ಮಾಡುವುದೆಲ್ಲ ಮಾಡಿ ಏನು ಗೊತ್ತಿಲ್ಲದಂತೆ ಮಳ್ಳನಂತೆ ನಡೆಸುತ್ತಿರುವ ಯಾಕತ್ತೆ?
ಹೊಡೆ ಅಣ್ಣ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವರೆಗೂ ಹೊಡೆ ಅಣ್ಣ ಹೊಡೆ. ಆದರೆ ಯಾವ ಕಾರಣಕ್ಕಾಗಿ ಹೊಡೆಯುತ್ತಿರುವೆ ಎಂದು ಹೇಳಿಬಿಟ್ಟು ಹೊಡೆ ಅಣ್ಣ, ಹೇಳಿಬಿಟ್ಟು ಹೊಡೆ.
ನೀವಿಬ್ರು ನನ್ನ ರೂಮ್ನಲ್ಲಿ ಏನು ಮಾಡ್ತಾ ಇದ್ದೀರಿ?
ಅಣ್ಣ, ಗೊಬ್ಬರದ ಮೂಟೆ ಹೊತ್ತು ಹೊತ್ತು ದುಬ್ಬೆಲ್ಲ ಕೆತ್ತಿ ಹೋಗಿತ್ತಣ್ಣ. ಅತ್ತಿಗೆ ತುಪ್ಪಕ್ಕೆ ಎಣ್ಣೆಯನ್ನು ಹಚ್ಚುತ್ತಿದ್ದಳಣ್ಣ, ಎಣ್ಣೆಯನ್ನು ಹಚ್ಚುತ್ತಿದ್ದಳು.
ಹೌದ್ರಿ, ಅಷ್ಟೇ ರೀ ನಡೆದಿದ್ದು.
ನಿಮ್ಮ ಇಬ್ಬರು ಮಾತು ನಂಬಬೇಕಾದ್ರೆ ಹಮಾಲಿ ಮಾಡಿ ಹೊತ್ತ ತಂದ ದುಡ್ಡು ಎಲ್ಲಿದೆ?
ಒಳಗಡೆ ಪೆಟ್ಟಿಗೆಯಲ್ಲಿ ಇಟ್ಟಿದ್ದೇನ್ರಿ,
ಹಾಗಾದ್ರೆ ತಂದು ತೋರಿಸುವ ದುಡ್ಡನ್ನು.
ತರುತ್ತೇನೆ ರೀ.
ದೇವಾ,
ಸ್ವಾಮಿ, ಪೆಟ್ಟಿಗೆಯಲ್ಲಿಟ್ಟಿದ್ದ ದುಡ್ಡು ಕಾಣಿಸ್ತಾ ಇಲ್ಲ ರೀ.
ಅತ್ತಿಗೆ, ಅತ್ತಿಗೆ, ನಾನೇ ನನ್ನ ಕೈಯಾರ ನಿಮ್ಮ ಕೈಯಲ್ಲಿ ಹತ್ತು ಸಾವಿರ ಹಣ ಕೊಟ್ಟಿದ್ದೇನಲ್ಲ ಅತ್ತಿಗೆ, ಈಗಿಲ್ಲವೆಂದರೆ ಹೇಗೆ ಅತ್ತಿಗೆ, ಹೇಗೆ?
ನಿಜವಾಗಿದ್ರೆ ತಾನೇ
ಹೌದಪ್ಪ ಮೈದುನ, ನಾನು ನೀ ಕೊಟ್ಟ ಹಣವನ್ನು ಪೆಟ್ಟಿಗೆಯಲ್ಲಿನೇ ಇಟ್ಟಿದ್ದೆ, ಆದ್ರೆ ಈಗ ಅದು ಕಾಣಿಸ್ತಾ ಇಲ್ಲ ಕಣೋ.
ನಿಜವಾಗಿದ್ರೆ ತಾನೇ ಆ ಹಣ ಇರೋದು. ನಿಮ್ಮಿಬ್ಬರ ಕಳ್ಳ ನಾಟಕಕ್ಕೆ ಮರಳಾಗುವ ಮೂರ್ಖ ನಾನಲ್ಲ.
ಸ್ವಾಮಿ, ಯಾಕ್ರಿ ನಿಮ್ಮ ಜೊತೆ ಇಪ್ಪತ್ತು ವರ್ಷಗಳಿಂದ ಸಂಸಾರ ಮಾಡ್ತಾ ಇದ್ದೇನೆ, ಆದ್ರೂ ನನ್ನ ಮೇಲೆ ನಿಮಗೆ ನಂಬಿಕೆ ಅನ್ನೋದೇ ಇಲ್ವೇನ್ರಿ?
ಏಯ್, ನಂಬಿಕೆ ಅಪನಂಬಿಕೆ ಮಾತು ಈಗ ನನಗೆ ಬೇಕಾಗಿಲ್ಲ. ಇದೆ ಈಗಲೇ ನೀವಿಬ್ಬರ ಈ ಮನೆಯಿಂದ ತೊಲಗಿರಿ.
ಅಣ್ಣ, ಅಯ್ಯೋ ದೇವಾ, ಮಾರುತೇಶ, ಎಂತ ಸಂದರ್ಭ ತಂದೊಟ್ಟಿದೆಯಪ್ಪ ನಮ್ಮ ಸಂಸಾರಕ್ಕೆ. ದೇವಾ ಮಾರುತೇಶ, ಅಣ್ಣ ಅಣ್ಣ ಅಣ್ಣ, ತುತ್ತು ನೀಡಿ ಉಣಿಸಿ ತಿನಿಸಿ ಬೆಳೆಸಿದ ಹೆತ್ತ ತಾಯಿಯಂತಿರುವ ನನ್ನ ಅತ್ತಿಗೆಯ ಮೇಲೆ ನಿನಗೆ ಅನುಮಾನವೇ ಅಣ್ಣ? ಅಣ್ಣ ಅಣ್ಣ, ದಯವಿಟ್ಟು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಅಣ್ಣ. ದೇವತೆಯಂತಿರುವ ನನ್ನ ಅತ್ತಿಗೆಗೆ ನನ್ನನ್ನು ಹೋಲಿಸಬೇಡ ಅಣ್ಣ, ಹೋಲಿಸಬೇಡ ಅಣ್ಣ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ ಅಣ್ಣ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸರಿ, ಆಚೆ ಹೋಗ್.
ಅಣ್ಣ, ನೀನು ನನ್ನನ್ನು ಒದೆಯುವುದಷ್ಟೇ ಅಲ್ಲಣ್ಣ, ಅಣ್ಣ, ನೀನು ನನ್ನನ್ನು ಅಣ್ಣ ತುಂಡು ತುಂಡಾಗಿ ಕತ್ತರಿಸಿದರೂ ಚಿಂತೆ ಇಲ್ಲ ಅಣ್ಣ, ಚಿಂತೆ ಇಲ್ಲ. ಆದರೆ ದೇವತೆಯಂತಿರುವ ನನ್ನ ಅತ್ತಿಗೆಗೆ ನನ್ನನ್ನು ಹೋಲಿಸಬೇಡಣ್ಣ, ಹೋಲಿಸಬೇಡ ಅಣ್ಣ. ಇನ್ನೊಮ್ಮೆ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ ಅಣ್ಣ, ಇನ್ನೊಮ್ಮೆ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸರಿ ಆಸೆ ಕಟ್ಟಿದ
ಸ್ವಾಮಿ, ನೀವು ಕಟ್ಟಿದ ಈ ಮಾಂಗಲ್ಯದ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ನಿಜವಾಗ್ಲೂ ಗರತಿ ಕಣ್ರಿ, ಗರತಿ. ದಯವಿಟ್ಟು ದಯವಿಟ್ಟು ನಮ್ಮನ್ನು ಮನೆಯಿಂದ ಹೊರ ಹಾಕ್ಬೇಡಿ.
ಅಣ್ಣ,
ಸರಿ ಆಸೆ ಹೊಲಸು ಆಧಾರದ
ಅತ್ತಿಗೆ,
ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗಿಲ್ಲ. ಇನ್ನು ಸ್ವಲ್ಪ ಕಾಲ ಇಲ್ಲೇ ನಿಂತರೆ ನಾನು ಕಟ್ಟಿದ ತಾಳಿಯನ್ನು ಹರಿದುಕೊಂಡು ಹರಕ ಬಟ್ಟೆಯಿಂದ ಹೊರ ಕಳಿಸಬೇಕಾಗುತ್ತದೆ.
ಅಣ್ಣ, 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 ದಯವಿಟ್ಟು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಅಣ್ಣ. ಅತ್ತಿಗೆಯ ಕೊರಳಲ್ಲಿರುವ ತಾಳಿಯನ್ನು ಮಾತ್ರ ಹರಿದುಕೊಳ್ಳಬೇಡಣ್ಣ, ಹರಿದುಕೊಳ್ಳಬೇಡ. ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಅಣ್ಣ, ಅತ್ತಿಗೆಯನ್ನು ಬಿಟ್ಟು ಬಿಡಣ್ಣ, ಬಿಟ್ಟು ಬಿಡು ಅಣ್ಣ. ನಾವೇ ಮನೆ ಬಿಟ್ಟು ಹೋಗುತ್ತೇವೆ ಅಣ್ಣ, ನಾವೇ ಮನೆ ಬಿಟ್ಟು ಹೋಗುತ್ತೇವೆ ಅಣ್ಣ, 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 ಅತ್ತಿಗೆ, ದೇವಾ ಮಾರುತೇಶ, ಸುಂದರವಾದ ಸಂಸಾರವನ್ನು ಒಡೆದು ನುಚ್ಚು ನೂರು ಮಾಡಿದೆಯಾ ದೇವಾ ಮಾರುತೇಶ, ದೇವಾ ಮಾರುತೇಶ. ಅಣ್ಣ, ಅಣ್ಣ, ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಅಣ್ಣ, ನನಗಿಲ್ಲ ಅಣ್ಣ. ದಯವಿಟ್ಟು ಅಣ್ಣ, ನಮ್ಮನ್ನು ಮನೆಯಿಂದ ಆಚೆ ಹಾಕಬೇಡ ಅಣ್ಣ, ಆಚೆ ಹಾಕಬೇಡ ಅಣ್ಣ, ಅಣ್ಣ ಅಣ್ಣ, ನಿನ್ನನ್ನು ಬಿಟ್ಟು ಬದುಕುವ ಅಣ್ಣ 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 ಅಣ್ಣ, ಅತ್ತಿಗೆ ಅತ್ತಿಗೆ, ದೇವಾ ಮಾರುತೇಶ, ಎಂತ ಸಂದರ್ಭ ತಂದು ಒಡ್ಡಿದೆಯ ದೇವಾ ಮಾರುತೇಶ ದೇವಾ. ದೇವತೆಯಂತಿರುವ ನನ್ನ ಅತ್ತಿಗೆ ಸಂಸಾರ ಒಡೆದು ನಚ್ಚು ನೂರು ಮಾಡಿದೆಯಾ ದೇವಾ ಮಾರುತೇಶ ಮಾರುತೇಶ. ನಾವು ಯಾವ ತಪ್ಪು ಮಾಡಿದೆವೆಂದು ನಮಗೆ ಇಂಥ ಅಗ್ನಿ ಪರೀಕ್ಷೆ ದೇವಾ ಮಾರುತೇಶ ದೇವಾ ದೇವಾ. ಅಣ್ಣ, ದಯವಿಟ್ಟು ಇನ್ನೊಮ್ಮೆ ಯೋಚನೆ ಮಾಡಿ ನೋಡಣ್ಣ, ನಮ್ಮನ್ನು ಮನೆಯಿಂದ ಆಚೆ ಹಾಕಬೇಡಣ್ಣ, ಆಚೆ ಹಾಕಬೇಡ.
ನಾನು ಹೋಗಲೋ ಅಥವಾ ನೀವು ಹೋಗುತ್ತೀರೋ?
ಅಣ್ಣ ಬೇಡಣ್ಣ ಬೇಡ, ನಡೆಯಿರಿ ಅತ್ತಿಗೆ, ನಾವೇ ಮನೆ ಬಿಟ್ಟು ಹೋಗೋಣ ಅತ್ತಿಗೆ, ನಾವೇ ಮನೆ ಬಿಟ್ಟು ಹೋಗೋಣ.
ನಮ್ ನಮ್ಮ ನಿಮ್ಮ ಸಂಬಂಧ ಇಲ್ಲಿಗೆ ಮುರಿದು ಹೋಯಿತು.
ಅಣ್ಣ
ಹಾ.
ಬನ್ನಿ ಅತ್ತಿಗೆ ಬನ್ನಿ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ
ಅಮ್ಮ ಮನೆ ಮಹಾಲಕ್ಷ್ಮಿ, ಅಮ್ಮ ಮನೆಯ ಮಹಾಲಕ್ಷ್ಮಿ, ಏ ಇಷ್ಟು ದಿನ ನಮ್ಮನ್ನು ಲಾಲನೆ ಪಾಲನೆ ಮಾಡಿ ಸಾಕಿ ಸಲುಹಿದ ನಿನಗೆ ಅನಂತ ಅನಂತ ಕೋಟಿ ನಮನಗಳು ತಾಯಿ, ಅನಂತ ಅನಂತ ಕೋಟಿ ನಮನಗಳು ದೇವಾ ಮಾರುತೇಶ. ನಡೆಯಿರಿ ಅತ್ತಿಗೆ, ಎಲ್ಲಾದರೂ ಭಿಕ್ಷೆ ಬೇಡಿ ಬದುಕುವನ ನಡೆಯ ಅತ್ತಿಗೆ, ನಡೀರಿ.
ದೇವ ಮಾರುತೇಶ್ವರ, ಇದೇನು ನನ್ನ ಬದುಕಿನಲ್ಲಿ ಬಿರುಗಾಳಿ ಎಲ್ಲಿ ಸಿಲುಕಿದ ಡೋಣಿಯಂತೆ ಆಗಿತು ನನ್ನ ಬದುಕು.
ಅಣ್ಣ, ಎಲೆ ವಿಧಿ ಆಟವೇ, ಈಗಲಾದರೂ ತೃಪ್ತಿಯಾಯಿತಾ ನಿನ್ನ ಮನಸ್ಸಿಗೆ? ಅಖಂಡ ಭರತ ಖಂಡದಲ್ಲಿ ನಾವು ಪುಂಡರು ಎಂಬುದನ್ನು ಮರೆತು ನಿಲ್ಲಿಸಿ ದೇವಾ ಮಾರುತೇಶ, ನಮಗೆ ಯಾಕೆ ಇಂಥ ಅಗ್ನಿ ಪರೀಕ್ಷೆ ದೇವಾ? ಹೇಳು ದೇವಾ, ಹೇಳು. ಸುಂದರವಾದ ನಮ್ಮ ಅತ್ತಿಗೆಯ ಸಂಸಾರ ಒಡೆಯುವುದಕ್ಕೆ ನನ್ನನ್ನು ಕಾರಣ ಮಾಡಿ ನಮ್ಮಿಬ್ಬರ ಹಡೆದಪ್ಪನಿಗಿಂತಲೂ ಮಿಗಿಲಾದ ನನ್ನ ಅಣ್ಣನಿಂದಲೇ ಕತ್ತು ಹಿಡಿದವರ ನೂಕಿಸಿ ಈ ಸಮಾಜದ ಜನ ಕೇಕೆ ಹಾಕಿ ನಗುವಂತೆ ಮಾಡಿದೆಯಾ ದೇವಾ? ಹೇಳು ದೇವಾ ಮಾರುತೇಶ, ನಮಗೆ ಯಾಕೆ ಇಂಥ ಅಗ್ನಿ ಪರೀಕ್ಷೆ ದೇವಾ? ಹೇಳು ದೇವಾ, ಹೇಳು.
ಮೈದುನ, ಈ ಘೋರವಾದ ಅಪವಾದ ಹೊತ್ಕೊಂಡು ನಾನಿನ್ನು ಈ ಭೂಮಿ ಮೇಲೆ ಬದುಕಿರ್ಬೇಕಾ? ಇಲ್ಲಪ್ಪ, ಇಲ್ಲ, ಖಂಡಿತವಾಗಿಯೂ ನಾನು ಬದುಕೋದಿಲ್ಲ, ಖಂಡಿತವಾಗಿಯೂ ನಾನು ಬದುಕೋದಿಲ್ಲ.
ಅತ್ತಿಗೆ, ಅತ್ತಿಗೆ, ನೀವೀಗ ಸತ್ತರೆ ನಿಮ್ಮ ಮೇಲಿನ ಕಳಂಕ ಹೋಗುತ್ತದೆಯಾ? ಇಲ್ಲ. ನನ್ನ ಮೇಲಿನ ಕಳಂಕ ಹೋಗುತ್ತದೆಯಾ? ಯಾವುದು ಇಲ್ಲ ಅತ್ತಿಗೆ, ಯಾವುದು ಇಲ್ಲ.
ಹಾಗಾದ್ರೆ ಹಾಗಾದ್ರೆ ನಾವು ಮಾಡೋದಾದ್ರೂ ಏನಪ್ಪ ಮೈದುನ?
ಅತ್ತಿಗೆ, ಇದೇ ಕಾಡಿನಲ್ಲಿ ತಾಯಿ ಮಕ್ಕಳಾಗಿದ್ದು ನಮ್ಮನ್ನು ಈ ಸ್ಥಿತಿಗೆ ತಂದ ಬಂಡರು ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡವನ್ನು ಚಂಡಾಡಿ ದ್ಯಾಮವ್ವನ ಹರಕೆ ಕೋಣದಂತೆ ಓಡಿ ಆಡಿಸಿ ಕಡಿದು ನಮ್ಮ ಮೇಲಿನ ಆರೋಪ ನಿರೂಪಿಸಬೇಕು ಅತ್ತಿಗೆ, ನಮ್ಮ ಮೇಲಿನ ಆರೋಪ ನಿರೂಪಿಸಬೇಕು.
ಮೈದುನ, ನಮ್ಮ ಮೇಲೆ ಮಾಡಿದ ಈ ಆರೋಪ ಸುಳ್ಳೆಂದು ನಿರೂಪಿಸಿ ನನ್ನ ಗಂಡ ಮತ್ತೆ ನನ್ನನ್ನು ಗರತಿ ಎಂದು ಮನೆ ತುಂಬಿಸಿಕೊಳ್ಳುವ ಹಾಗೆ ನೀವು ಮಾಡಿದ್ರೆ ನನ್ನ ಮಾಂಗಲ್ಯ ಉಳಿಸಿದ ಮೈದುನ ನೀನೇ ಅಪ್ಪ, ನೀನೇ.
ಹತ್ತಿಗೆ ನಮ್ಮನ್ನು ಈ ಸ್ಥಿತಿಗೆ ತಂದ ಬಂಡರು ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡವನ್ನು ಚಂಡಾಡಿ ಈ ಸಮಾಜದ ಜನ ಅಷ್ಟೇ ಯಾಕೆ, ನಮ್ಮ ಕುಲದೇವರಾದ ಆ ನಾಗಮಂಡಲದ ನಾಗದೇವತೆಯನ್ನು ಬಂದು ಹೇಳುವಂತೆ ಮಾಡದಿದ್ದರೆ ಈ ನಿನ್ನ ಮೈದುನ ಜಮದಗ್ನಿ ಜಮದಗ್ನಿನೇ ಅಲ್ಲವೆಂದು ಕರೆ ಅತ್ತಿಗೆ, ಜಮದಗ್ನಿನೇ ಅಲ್ಲವೆಂದು ಕರೆ. ಅತ್ತಿಗೆ, ಆ ದುಷ್ಟರನ್ನು ಮರ್ದಿಸಲಿಕ್ಕೆ ಇಂದಿನಿಂದಲೇ ಈ ನಿನ್ನ ಮೈದುನ ಜಮದಗ್ನಿ ಪರಶುರಾಮ ಅತ್ತಿಗೆ, ಪರಶುರಾಮ.
ಅಂದರೆ
ಜಮದಗ್ನಿ ಅಲಿಯಾಸ್ ಪರಶುರಾಮ ಅತ್ತಿಗೆ, ಪರಶುರಾಮ ಅತ್ತಿಗೆ. ನಾನು ಬರ್ತೇನೆ ಪರಶುರಾಮರ ವೇಷದಲ್ಲಿ ಆ ರುಂಡವನ್ನು ತರ್ತೇನೆ. ಆ ಬಂಡರನ್ನು ಪತ್ತೆ ಹಚ್ಚಿ ಅವರನ್ನು ರುಂಡವನ್ನು ಚೆಂಡಾಡಿ ಅವರ ರುಂಡವನ್ನು ನಿನ್ನ ಪಾದಕ್ಕೆ ಅರ್ಪಣೆ ಮಾಡುತ್ತೇನೆ ಅತ್ತಿಗೆ, ನಿಮ್ಮ ಪಾದಕ್ಕೆ ಅರ್ಪಣೆ ಮಾಡುತ್ತೇನೆ ಅತ್ತಿಗೆ. ನೀವು ಇದೇ ಕೆ ಮರದ ಕೆಳಗೆ ವಿಶ್ರಾಂತಿ ಪಡೆಯಿರಿ, ನಾನು ಬರುತ್ತೇನೆ ಪರಶುರಾಮರ ವೇಷದಲ್ಲಿ ಆ ಬಂಡರ ರುಂಡ ತರುತ್ತೇನೆ.
ಅಂತೂ ಆ ದೇಸಾಯಿಗೌಡ ಹೇಳಿದಂತೆ ನನ್ನ ಮನೆಗೆ ಹೋಗಿ ಹತ್ತು ಸಾವಿರವನ್ನು ಲಪಟಾಯಿಸಿ ಶಿವ ಪಾರ್ವತಿ ಅಂತಿರುವ ನನ್ನ ಅಣ್ಣ ಹತ್ತಿಗೆರನ್ನು ಅಗಲಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತಿರುವ ನನ್ನ ಅಣ್ಣನ ಮನೆಯಿಂದ ಹೊರಗೆ ಹಾಕಿಸಿದಿ. ಆ ದೇಸಾಯಿಗೌಡ ಕೊಟ್ಟ ಮಾತಿನ ಪ್ರಕಾರ ನನ್ನ ಮನೆಯನ್ನು ಹೊಡೆದು ನುಚ್ಚು ನೂರು ಮಾಡಿ ಆ ದೇಸಾಯಿಗೌಡ ನನಗೆ ಕೊಟ್ಟ ಮಾತಿನ ಪ್ರಕಾರ ತನ್ನ ತಂಗಿ ರೇಣುಕಾಳನ್ನು ನನಗೆ ಕೊಟ್ಟರೆ ನಾನೇ ಮಹಾರಾಜ, ಅವಳೇ ಮಹಾರಾಣಿ.
ಜಮದಗ್ನಿ, ಹೇಗಾಯಿತು ನಿನ್ನ ಜೀವನದ ಪುಟಗಳ ಚರಿತ್ರೆ? ಅಂದು ನೀನು ನನಗೆ ಎದುರಾಗಿ ನಿಲ್ಲದಿದ್ದರೆ ಇಂದು ನಿನಗೆ ಈ ಸ್ಥಿತಿ ಬರುತ್ತಿರಲಿಲ್ಲ. ಅತ್ತಿಗೆ ಒಂದಿಗೆ ಸಂಬಂಧವಿಟ್ಟುಕೊಂಡ ಕಟಕ ಎಂದು ಈ ಸಮಾಜದ ಜನ ನಿನ್ನನ್ನು ನೋಡಿ ಕೇಕೆ ಹಾಕಿ ನಗುತ್ತಿರಲಿಲ್ಲ. ಇನ್ನು ಮುಂದೆ ಇನ್ನು ಮುಂದೆ ನನಗೆ ಕೊಡಬೇಕಾದ ಸಾಲದ ಅಡವಿನಲ್ಲಿ ನಿಮ್ಮ ಮನೆಯನ್ನು ನನ್ನ ಹೆಸರಿಗೆ ಬರೆಸಿಕೊಂಡು ಆ ನಿಮ್ಮಣ್ಣ ಸತ್ಯವಂತ ನನ್ನ ಮನೆಯಿಂದ ಆಚೆ ತಳ್ಳಿ ಕೊನೆಗೆ ನಿನ್ನ ಅತ್ತಿಗೆ ಶಬರಿಯನ್ನು ನನ್ನ ಅರಮನೆಯ ಸೂಳೆಯನ್ನಾಗಿ ಮಾಡಿಕೊಳ್ಳುವುದೇ ಈ ದೇಸಾಯಿಗೌಡನ ಚಟ.